ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಸ್ನೇಹಿತರೆ, ನಾನು ಇವತ್ತು ನಿಮಗೆ ಮ್ಯಾಂಗ್ರೋವ್ ಫಾರೆಸ್ಟನ್ನು ತೋರಿಸ್ತಾ ಇದ್ದೀನಿ. ಮ್ಯಾಂಗ್ರೋವ್ ಫಾರೆಸ್ಟ್ ಅಂದರೆ ಏನು? ಮ್ಯಾಂಗ್ರೋವ್ ಫಾರೆಸ್ಟ್ ಅಂತಂದರೆ ನೀರಿನಲ್ಲಿ ಇರುವಂಥ ಕಾಡು ಅಂತ. ಸ್ನೇಹಿತರೆ, ನಾನು ಇವತ್ತು ಶರಾವತಿ ಕಾಂಡ್ಲಾ ನಡಿಗೆ ನೀರಿನ ಮೇಲಿರುವಂಥ ಒಂದು ಕಾಡಿನಲ್ಲಿ ಪೂಲ್ವೆಯನ್ನು ಮಾಡಿರುವಂಥದ್ದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಬನ್ನಿ ಹಾಗಾದರೆ ಈ ಬೋರ್ಡ್ ವಾಕ್ ಅಥವಾ ಕಾಂಡ್ಲಾ ನಡಿಗೆ ಇರೋದೆಲ್ಲಿ ಸಂಪೂರ್ಣ ಮಾಹಿತಿಯೊಂದಿಗೆ ಈ ವಿಡಿಯೋನ ನಿಮ್ಮ ಮುಂದಿಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಶರಾವತಿ ಕಾಂಡ್ಲಾ ನಡಿಗೆ ಅಥವಾ ಬೋರ್ಡ್ ವಾಕ್ ಇರೋದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕಾಸರಕೋಡಿನಲ್ಲಿ. ಹೊನ್ನಾವರ ಪಟ್ಟಣದಿಂದ ಸುಮಾರು 2 ಕಿಲೋಮೀಟರ್ ಕ್ರಮಿಸಿದರೆ ನಮಗೆ ಈ ಕಾಂಡ್ಲಾ ವಾಕ್ ಸಿಗುತ್ತದೆ. ಹೊನ್ನಾವರದಿಂದ ಮುರುಡೇಶ್ವರದ ಕಡೆ ಒಂದು 2 ಕಿಲೋಮೀಟರ್ ಕ್ರಮಿಸಿದಾಗ ಬಲಬದಿಯಲ್ಲಿ ಇಕೋ ಬೀಚ್ ಮತ್ತು ಎಡಬದಿಯಲ್ಲಿ ಕಾಂಡ್ಲಾ ನಡಿಗೆ ಅನ್ನುವಂಥ ಬೋರ್ಡ್ ಕೂಡ ನಮಗೆ ನೋಡಲು ಸಿಗುತ್ತದೆ. ಬಲಗಡೆಗೆ ಹೋದರೆ ನಾವು ಇಕೋ ಬೀಚನ್ನು ವೀಕ್ಷಣೆ ಮಾಡಬಹುದಾಗಿದೆ. ಎಡಗಡೆಯಲ್ಲಿ ನಾವು ಈ ಕಾಂಡ್ಲಾ ನಡಿಗೆಗೆ ಒಂದು 100 ಮೀಟರ್ ಒಂದು ಕಿರಿದಾದ ರಸ್ತೆಯಲ್ಲಿ ಸಾಗಿದಾಗ ನಮಗೆ ಮತ್ತು ಅಲ್ಲಿಂದ ಒಂದು ಎಡಗಡೆಯಲ್ಲಿ ಕಾಂಡ್ಲಾ ನಡಿಗೆಗೆ ದಾರಿ ಅಂತ ಇರೋದು ಕಾಣುತ್ತೆ. ಅಲ್ಲಿಂದ ಹೋದರೆ ನಮಗೆ ದೊಡ್ಡ ಅಕ್ಷರಗಳಲ್ಲಿ ಕಾಣುತ್ತೆ ಸೇವ್ ಮ್ಯಾಂಗ್ರೋವ್ಸ್ ಅಂತ. ಇಲ್ಲೇ ಇರುವಂಥದ್ದು ಮ್ಯಾಂಗ್ರೋವ್ ನಡಿಗೆ ಅಥವಾ ಶರಾವತಿ ಕಾಂಡ್ಲಾ ನಡಿಗೆ.
ಇಲ್ಲಿಂದ ನೀವು ಮುಂದಕ್ಕೆ ಹೋದರೆ ಕಾಂಡ್ಲಾ ನಡಿಗೆ ಅಥವಾ ಮ್ಯಾಂಗ್ರೋವ್ ಬೋರ್ಡ್ ವಾಕ್ ಅಂತ ಬರುತ್ತೆ. ಶರಾವತಿ ಕಾಂಡ್ಲಾ ನಡಿಗೆ. ಇಲ್ಲಿಂದ ನದಿ ಸ್ಟಾರ್ಟ್ ಆಗತ್ತೆ. ಈ ನದಿಯ ತುಂಬೆಲ್ಲ ಏನಿದೆ ಕಾಂಡ್ಲಾ ಗಿಡಗಳು, ಕಾಂಡ್ಲಾ ಸಸ್ಯ ಇದೆ. ಈ ಕಾಂಡ್ಲಾ ಸಸ್ಯದ ಮಧ್ಯದಲ್ಲಿ ಈ ಥರ ಒಂದು ಬೋರ್ಡ್ ವಾಕ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಈ ಥರ ಒಂದು ಸೇತುವೆಯನ್ನು, ಪೂಲ್ವೆಯನ್ನು ಮಾಡಿರ್ತಾರೆ. ಈ ಪೂಲ್ವೇ ಮೂಲಕ ನಾವೇನು ಮಾಡ್ಬೋದು, ಇಡೀ ಕಾಂಡ್ಲಾ ವನವನ್ನು ಸುತ್ತಾಡ್ಬೋದು. ಜೊತೆಗೆ ಕೆಳಗಡೆ ನದಿಯನ್ನು ಕೂಡ ವೀಕ್ಷಣೆ ಮಾಡ್ಬೋದಾಗಿದೆ. ಉಬ್ಬರ ಇಳಿತಗಳನ್ನು ಸಹ ನಾವೇನು ಮಾಡ್ಬೋದು, ಇಲ್ಲಿ ವೀಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಉಬ್ಬರ ಆದಾಗ ನೀರಿನ ಮಟ್ಟ ಮೇಲಕ್ಕೆ ಬರುತ್ತೆ. ಅದೇ ರೀತಿ ಇಳಿತ ಆದಂಥ ಸಂದರ್ಭದಲ್ಲಿ ನೀರಿನ ಮಟ್ಟ ಕೆಳಕ್ಕೆ ಹೋಗುತ್ತೆ. ಇದನ್ನು ಕೂಡ ನಾವಿಲ್ಲಿ ನದಿ ಮೇಲಿನ ಒಂದು ನಡಿಗೆ ಥರನೇ ಇರುತ್ತೆ ಇದು ಕಾಂಡ್ಲಾ ನಡಿಗೆ ಅನ್ನುವಂಥದ್ದು. ಜೊತೆಗೆ ಈ ಕಾಂಡ್ಲಾ ಗಿಡಗಳ ಮಹತ್ವವನ್ನು ಕೂಡ ಅಲ್ಲಲ್ಲಿ ಬೋರ್ಡ್ಗಳನ್ನು ಹಾಕಿ ಅವುಗಳ ಮಹತ್ವವನ್ನು ಕೂಡ ಇಲ್ಲಿ ತೋರಿಸಿರ್ತಾರೆ. ಇದು ಒಂದು ಅರಣ್ಯ ಇಲಾಖೆಯ ಅದ್ಭುತ ಕಾರ್ಯ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಸ್ನೇಹಿತರೆ, ನೀವೇನಾದರೂ ಪ್ರವಾಸಕ್ಕಂತ ಈ ಕಡೆ ಮುರುಡೇಶ್ವರ, ಇಡಗುಂಜಿ, ಈ ಕಡೆ ಗೋಕರ್ಣದ ಕಡೆ ಹೋದರೆ ಇವೆರಡು ಪ್ಲೇಸ್ಗಳು ನಿಮಗೆ ಹೊನ್ನಾವರದಿಂದ ಕೇವಲ ಒಂದು 2 ಕಿಲೋಮೀಟರ್ ದೂರದಲ್ಲಿ ನಿಮಗೆ ಬಲಗಡೆಯಲ್ಲಿ ಇಕೋ ಬೀಚ್ ಮತ್ತು ಎಡಗಡೆಯಲ್ಲಿ ಈ ಕಾಂಡ್ಲಾ ನಡಿಗೆ ನಿಮಗೆ ನೋಡಲಿಕ್ಕೆ ಸಿಗತ್ತೆ. ಬಂದರೆ ಇದನ್ನು ನೋಡೋದನ್ನು ಮಿಸ್ ಮಾಡ್ಕೋಬೇಡಿ. ಬನ್ನಿ ಹಾಗಾದರೆ ನೋಡ್ಕೋತಾ ಹೋಗೋಣ.
ಏನಿದು ಈ ಕಾಂಡ್ಲಾವನದ ವೈಶಿಷ್ಟ್ಯ? ಈ ಕಾಂಡ್ಲಾವನಗಳು ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲೂ ಬೆಳೆಯುವಂಥವಲ್ಲ. ಇವು ಸಮುದ್ರದ ಉಪ್ಪು ನೀರು ಮತ್ತು ನದಿಯ ಸಿಹಿ ನೀರನ್ನ ಸೇರುವಂಥ ಈ ಎಸ್ಚುರೈನ್ ಪ್ರದೇಶಗಳಲ್ಲಿ ಸಾಕಷ್ಟು ಬೆಳೆಯುವಂಥ ಒಂದು ಸಸ್ಯ ಪ್ರಭೇದವಾಗಿದೆ. ಈ ಕಾಂಡ್ಲಾ ಸಸ್ಯಗಳು ಪರಿಸರದಲ್ಲಿ ಸಮತೋಲನವನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಸಾಕಷ್ಟು ಜಲಚರಗಳಿಗೆ, ಪಕ್ಷಿಗಳಿಗೆ, ಜೇನುನೊಣಗಳಿಗೆ ಆಶ್ರಯ ತಾಣವಾಗಿದೆ. ಜೊತೆಗೆ ಸಂತಾನಾಭಿವೃದ್ಧಿಯ ತಾಣವೂ ಕೂಡ ಹೌದು. ಹಾಗಾಗಿ ಈ ಕಾಂಡ್ಲಾವನದ ರಕ್ಷಣೆ ಅತಿ ಮುಖ್ಯವಾಗಿರುವಂಥ ಒಂದು ಕೆಲಸವಾಗಿರುತ್ತದೆ. ಕೇವಲ ಕಾಂಡ್ಲಾವನಗಳು ಜಲಚರಿಗಳಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಆಶ್ರಯ ತಾಣವಲ್ಲದೆ ಕರಾವಳಿಯನ್ನು ನೆರೆಗಳಿಂದ, ಪ್ರವಾಹಗಳಿಂದ, ಸುನಾಮಿಯಂಥ ಅಲೆಗಳಿಂದ, ಕಡಲ್ಕೊರೆತದಂಥ ಮಹಾನ್ ದುರಂತಗಳನ್ನು ತಡೆಯುವಂಥ ಒಂದು ಕಾವಲು ಪಡೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಈ ಒಂದು ಕಾಂಡ್ಲಾ ಸಸ್ಯ, ಕಾಂಡ್ಲಾ ವನದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಸಲುವಾಗಿಯೇ ಅರಣ್ಯ ಇಲಾಖೆ ಈ ಒಂದು ಕಾಂಡ್ಲಾ ವಾಕ್ ಅಥವಾ ಬೋರ್ಡ್ ವಾಕನ್ನು ಅಲ್ಲಲ್ಲಿ ನಿರ್ಮಿಸ್ತಾ ಇದೆ. ಅದೇ ರೀತಿ ಹೊನ್ನಾವರದ ಕಾಸರಕೋಡಿನಲ್ಲೂ ನಿರ್ಮಿಸಿರುವಂಥ ಈ ಒಂದು ಕಾಂಡ್ಲಾವನ ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣವಾಗಿ ಹೊರಹೊಮ್ಮುತ್ತಾ ಇದೆ. ಸಾಕಷ್ಟು ಜನ ಇಲ್ಲಿ ವಿಡಿಯೋ ಶೂಟ್ ಮಾಡಲಿಕ್ಕೋಸ್ಕರ, ಪ್ರವಾಸಕ್ಕೋಸ್ಕರ ಬರ್ತಾ ಇದ್ದಾರೆ. ರಾಜ್ಯದ ನಾನಾ ಕಡೆಗಳಿಂದ ಈಗ ಇಲ್ಲಿ ಪ್ರವಾಸಿಗರ ದಂಡು ಧಾವಿಸಿ ಬರ್ತಾ ಇರುವಂಥದ್ದು ಕಾಂಡ್ಲವನದ ಹಿರಿಮೆಯನ್ನು ಹೆಚ್ಚಿಸುವಂತಾಗಿದೆ. ಸ್ನೇಹಿತರೆ, ನಿಮಗೆ ಈ ಕಾಂಡ್ಲವನ ಇಷ್ಟ ಆದರೆ, ಹಾಗೆ ನಾನು ನೀಡಿರುವಂಥ ಮಾಹಿತಿ ನಿಮಗೆ ಉಪಯುಕ್ತ ಎನಿಸಿದರೆ ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇರೋರಾಗಿದ್ದರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ಕಾಂಡ್ಲಾವನದ ಪ್ರಾಮುಖ್ಯತೆಯನ್ನು ಎಲ್ಲರೂ ಅರಿಯುವಂತೆ ಮಾಡಿ. ಧನ್ಯವಾದಗಳು. Thank you.